ಇಬ್ಬರು ಬಿಜೆಪಿಯಲ್ಲಿ, ಒಬ್ಬರು ಕಾಂಗ್ರೆಸ್, ಮತ್ತೊಬ್ಬರು ಇಂಡಿಪೆಂಡೆಂಟ್ ಪರಿಷತ್ ಸದಸ್ಯ. ಬಿಜೆಪಿಯ ಜಾರಕಿಹೊಳಿ ಬ್ರದರ್ಸ್ಗೆ ಬೆಳಗಾವಿಯ ಮೇಲಿರುವ ಆಸಕ್ತಿ Chikkodi ಮೇಲಿಲ್ಲ. Chikkodi ಕ್ಷೇತ್ರದ ಮೇಲೆ ಹಿಡಿತವಿದ್ರೂ ಅಲ್ಲಿಗೆ ಹೋಗದ ಬಿಜೆಪಿಯಲ್ಲಿರುವ ಬ್ರದರ್ಸ್. Chikkodiಯ ನಿಪ್ಪಾಣಿ, ಅಥಣಿ, ಕಾಗವಾಡ ಭಾಗದಲ್ಲಿ ಪ್ರಭಾವ ಹೊಂದಿರೋ Rameshjarkiholi. ವಿಧಾನಸಭೆ ಚುನಾವಣೆಯಲ್ಲಿ Chikkodi ಭಾಗದಲ್ಲಿ ಆಕ್ಟಿವ್ ಆಗಿದ್ದ Rameshjarkiholi ಸಹೋದರನ ಪುತ್ರಿ ಕಣದಲ್ಲಿರುವ ಕಾರಣಕ್ಕೆ ಸೈಲೆಂಟ್ ಆದ್ರ? ಇತ್ತ ಪ್ರಿಯಾಂಕಾ ಪರ ನಿಲ್ಲೋದಾಗಿ ಹೇಳಿರೋ ಎಂಎಲ್ಸಿ Lakhanjarkiholi. ಈವರೆಗೂ ಬಹಿರಂಗವಾಗಿ Chikkodiಯ ಅಖಾಡಕ್ಕೆ ಇಳಿಯದೆ ಸೈಲೆಂಟ್ ಆಗಿರೋ Lakhanjarkiholi ಇತ್ತ ಮಗಳು ಸ್ಪರ್ಧೆ ಮಾಡಿದ್ರೂ ಸಹ ಐದೈದು ದಿನ ಗ್ಯಾಪ್ ಕೊಟ್ಟು ಕ್ಷೇತ್ರಕ್ಕೆ ಹೋಗ್ತಿರೋ ಸತೀಶ್. Chikkodi ಬೆಳಗಾವಿಯ ಎರಡು ಲೋಕಸಭೆಯಲ್ಲಿ ಪ್ರಭಾವ ಹೊಂದಿರೋ ಸಹೋದರರು ಜಿಲ್ಲಾ ರಾಜಕಾರಣದಲ್ಲಿ ಕುತೂಹಲ ಮೂಡಿಸಿದ ಜಾರಕಿಹೊಳಿ ಸಹೋದರರ ಸೈಲೆಂಟ್ ಅಸ್ತ್ರ. ರಾಜಕೀಯ ಹಾಗೂ ಕುಟುಂಬಗಳ ಪ್ರತಿಷ್ಠೆಗೆ ಸಾಕ್ಷಿಯಾಗಿರೋ ಬೆಳಗಾವಿ Chikkodi ಲೋಕಸಭೆ ಚುನಾವಣೆ ಕುಟುಂಬದ ವರ್ಚಸ್ಸಿನ ಜೊತೆಗೆ ರಾಜಕೀಯವಾಗಿಯೂ ಸರ್ವೈವ್ ಆಗುವ ಅನಿವಾರ್ಯತೆ ಸೃಷ್ಟಿಯಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.